ಇವತ್ತು ಮನವಿ ಕೊಟ್ರೆ ನಾನು ಬರ್ತಕ್ಕಂಥ ಬೆಳಗಾವನ ಅಧಿವೇಶನದಲ್ಲಿ ಫಸ್ಟ್ ಪಾಯಿಂಟ್ ನಿಮ್ ಬಗ್ಗೆ ಎತ್ತಿಲ್ಲ ಈ ಕ್ಷಣಕ್ಕೋಸ್ಕರ ಕೂಡ ನಾನು ಕೂಡ ಆರು ವರ್ಷಗಳಿಂದ ವೇಟ್ ಮಾಡ್ತಾ ಇದ್ದೆ ಶೇಷ ದಿನ ಅಂದ್ರೆ ನಿಮ್ಮ ಹಬ್ಬವನ್ನ ನೀವೇ ಆಚರಣೆ ಮಾಡದೇ ಇದ್ರೆ ತುಂಬಾ ನೋವಾಯ್ತು ಇದು ನಮ್ಗೆ ಗೊತ್ತಿತ್ತು ಇಲ್ಲಿ ತನಕ ಯಾವ ಶಾಸಕರಿಗೂ ನೀವು ಮನವಿ ಕೊಟ್ಟಿಲ್ಲ ಬಹುಶಃ ಸರ್ಕಾರ ನಿಮ್ಮನ್ನ ನಿರ್ಲಕ್ಷ್ಯರ ಮಾಡ್ತಾ ಇದೆ ನೀವು ದೇವಸ್ಥಾನ ಬರೀ ಗಂಟೆ ಹೊಡ್ಕೊಂಡಿದ್ರೆ ಆಗಲ್ಲ ನಾವು ಯಾರು ಕೇಳಲ್ಲ ನೀವು ಪ್ರಾರಂಭ ಮಾಡ್ರೆ ಅಂತೆ ನಾವು ಆಡ್ತೀವಿ ಈಗ ಯಾಕೆ ಹೇಳಿ ಇಲ್ಲಿ ತನಕ ನೀವೊಂದು ಸಮಸ್ಯೆ ಕೂಡ ಕೇಳಿಲ್ಲ ಕೇಳಿದೀರಾ ಸ್ವಾಮೀಜಿ ಮಕ್ಕಳಿಗೆ ಸ್ವಾಮೀಜಿ ಆಗ್ಬೇಕಂತೆಲ್ಲ ಕಾನೂನು ಇದೆಯಾ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಜರಾಯಿ ದೇವರಗಳ ಅರ್ಚಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಇದ್ದ ಗೌರವಾನ್ವಿತ ಶ್ರೀವತ್ಸವರೇ ಗೌರವಾನ್ವಿತ ತಾಲೂಕ್ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮುಳುಬಾಗಲ್ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಸ್ ವೆಂಕಟಚತ್ರಪತಿ ಸರ್ ಅವರೇ ಹಾಗೂ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಮಂಜುನಾಥ ಆಚಾರ್ಯ ಅವರೇ ಗುರುಮೂ ಸರ್ ನಮ್ಮ ಗುರುಮೂರ್ತಿ ದೀಕ್ಷಕರಾಗಿರ್ತಕ್ಕಂಥ ನಮ್ಮ ಚಿರಪಚ ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಸಾರ್ ಅವರು ಹಾಗೂ ನಮ್ಮ ಎನ್ ಆರ್ ಎಸ್ ಸತ್ಯವರು ನಗರಸಭಾ ಸದಸ್ಯಗಳು ನನ್ನ ಜೊತೆ ಬಂದವರೇ ಮಾತಿನ ಮಿತ್ರರು ಇವತ್ತಿನ ವಿಶೇಷ ದಿನ ಅಂದರೆ ತಪ್ಪಾಗಲಾರ್ದು ಈ ಕ್ಷಣಕ್ಕೋಸ್ಕರ ಕೂಡ ನಾನು ಕೂಡ ಆರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ ಆರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ ನಮ್ಮೆಲ್ಲ ಅರ್ಚಕರು ಮನೆಗೆ ಬಂದಾಗ ಈ ಕಾರ್ಯಕ್ರಮನ ಅದ್ದೂರಿ ನಡೆಸ್ಕೊಡ್ಬೇಕು ಅಂದಾಗ ನಾನು ಸಂತೋಷಪೂರ್ವಕವಾಗಿ ಒಪ್ಕೊಂಡೆ ಆ್ಯಕ್ಚುಲಿ ಈ ಕಾರ್ಯಕ್ರಮನ ಮಂಗಳವಾರ ದಿವಸ ಮಾಡಬೇಕಾಗಿತ್ತು ನಾಳೆ ನನಗೆ ಜನಸಂಪರ್ಕದಿಂದ ದಯವಿಟ್ಟು ಇವತ್ತು ಮಾಡಿ ಅಂತ ನಾನೇ ಒತ್ತಾಯ ಮಾಡಿ ಈ ಕಾರ್ಯಕ್ರಮನ ಇಲ್ಲಿ ಹಾಕ್ಸ್ಕೊಂಡೆ ಆದರೂ ನಾನು ಎಲ್ಲ ಮುಜರಾಯಿ ಸಂಬಂಧಪಟ್ಟ ಎಲ್ಲ ಫ್ಯಾಮಿಲೀಸ್ ಕೂಡ ಬಂದಿರ್ತೀರಿ ಇವತ್ತು ಅಂದ್ಕೊಂಡು ನಾನು ಸಂತೋಷ ಬಂದೆ ನಾನು ಕೇಳಿ ಚರ್ಚೆ ಮಾಡಿದೆ ಸಾಕಷ್ಟು ಜನ ಇನ್ನೂ ಬರಬೇಕಾಗಿತ್ತು ಯಾಕಂದ್ರೆ ಒಂದು ನಾನೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ ನಿಮಗೆ ಒಗ್ಗಟ್ಟಿಲ್ಲದೆ ಇದ್ರೆ ನಿಮ್ಮ ಹಬ್ಬವನ್ನ ನೀವೇ ಆಚರಣೆ ಮಾಡದೆ ಇದ್ರೆ ಅದ್ರ ಮಹತ್ವ ನಮಗೆ ಗೊತ್ತಿಲ್ಲದೆ ಇದ್ರೆ ಬೇರೆಯವರಿಗೆ ಅದನ್ನ ಅರ್ಥ ಮಾಡ್ಸೋಕೆ ಆಗಲ್ಲ ಅರ್ಥ ಮಾಡಿಸೋಕ್ಕೆ ಆಗಲ್ಲ ಇವತ್ತು ಇಲ್ಲಿ ಸ್ವಲ್ಪ ಎಕ್ಕೋ ಇದೆ ಇವತ್ತು ನಾನು ನಿಮ್ಮ ಸ್ಪೀಚ್ ಕೇಳ್ತಾ ಇದೆ ತುಂಬಾ ನೋವಾಯ್ತು ಇದು ನಮ್ಗೆ ಗೊತ್ತಿತ್ತು ತನಕ ಯಾವ ಶಾಸಕರಿಗೂ ನೀವು ಮನವಿ ಕೊಟ್ಟಿಲ್ಲ ವರ್ಷಕ್ಕೆ ಅರವತ್ತು ಸಾವಿರ ಬರುತ್ತೆ ಬಹುಶಃ ಸರ್ಕಾರ ನಿಮ್ಮನ್ನ ನಿರ್ಲಕ್ಷಿಸಲು ಮಾಡ್ತಾ ಇದೆ ಒಂದು ಮಾತನ್ನು ನಾನು ಹೇಳಬಲ್ಲೆ ನಮ್ಮ ಹಕ್ಕನ್ನ ನಾವೇ ಕಿತ್ಕೊಮ್ಮೆ ನನ್ನ ತೆಲುಗರ ಒಂದು ಗಾದೆ ಹೇಳ್ತಾರೆ ಅಡಗ ನಮಗೂ ಕೂಡ ಬಿಟ್ಟಿಲ್ಲ ಬಹುಶಃ ನನ್ನ ಶ್ರೀ ಒಂದು ಮಾತು ಹೇಳ್ತೀನಿ ನಮ್ಮ ಗುರುಜಿಯವ್ರಲ್ಲಿ ಮಾತಾಡ್ತೀವಿ ಒಂದು ತಾಲೂಕಿಂದ ಒಂದೊಂದು ಬಸ್ ಕರೆಸ್ಕೊಂಡ್ರೆ ಒಂದೊಂದು ಬಸ್ ಫ್ರೀಡಂ ಪಾರ್ಕ್ ಮುಂದೆ ಕೂತ್ಕೊಂಡು ಸರ್ಕಾರಕ್ಕೆ ನಾವೇನು ಅನ್ಯಾಯ ಮಾಡಿದ್ದ ಅಂತ ಪ್ರಶ್ನೆ ಕೇಳಿದಾಗ ಅಲ್ಲಿ ಚರ್ಚೆ ಆಗುತ್ತೆ ನೀವು ದೋಸೆ ಬರೀ ಗಂಟೆ ಹೊರ್ಗೊಂಡಿದ್ರೆ ಆಗ ನಮ್ಮ ಯಾರು ಕೇಳಲ್ಲ ನಮ್ಮ ಗಂಟೆನ ಸರ್ಕಾರ ಕೇಳೋ ಥರ ಹೊಡಿಬೇಕು ನೀವು ಪ್ರಾರಂಭ ಮಾಡಿದ್ರೆ ನೀವು ಪ್ರಾರಂಭ ಮಾಡ್ರೆ ಅಂತೆ ನಾವು ಆಡ್ತೀವಿ ಇದಕ್ಕೇನು ಬೇಕಂತೆ ನಾವು ಆಡ್ತೀವಿ ಕೇಳದೆ ಯಾರೊಬ್ಬರು ನಮಗೆ ಕೊಡಲ್ಲ ಅರ್ಥ ಇದೆ ಈ ಬರ್ತಕ್ಕಂಥ ಸರ್ಕಾರ ದುಡ್ಡೆಲ್ಲ ಬರೀ ಪುಕ್ಸಟ್ಟೆ ಗ್ಯಾರಂಟಿಗೆ ಹೋಗ್ತಾ ಇದೆ ಹೌತಾನೆ ಸೊ ಇವತ್ತು ದೇವ್ರನ್ನ ಎಬ್ಬಿಸೋರು ನೀವು ದೇವ್ರನ್ನ ಅಲಂಕಾರ ಮಾಡೋರು ದೇವ್ರನ್ನ ಹೆಬ್ಬಿಸೋರು ಅಲಂಕಾರ ಮಾಡೋರು ಇವತ್ತು ನಿಮ್ಮನ್ನ ದಾಟಿ ನಾವು ದೇವ್ರ ಹತ್ರ ಹೋಗ್ಬೇಕಾದ್ರೆ ಅಲ್ಲೋ ನಾವು ಕೇಳ್ಕೊಂತೀವಿ ಏನು ಕೇಳ್ಕೊತೀವಿ ನಮ್ಗೆ ಒಳ್ಳೇದು ಮಾಡೋ ಅಂತ ಕೇಳ್ಕೊಂತೀವಿ ಬಟ್ ಆದರೆ ನಿಮಗೆ ಒಳ್ಳೇದು ಅಂತ ಯಾವ ಭಕ್ತಿ ಕೇಳಲ್ಲ ಇಲ್ಲಿ ತನಕ ಯಾವ ದೇವಸ್ಥಾನಕ್ಕೆ ಹೋದ್ರು ದೇವರನ್ನ ನಮ್ಗೆ ಒಳ್ಳೇದು ಮಾಡೋ ಅಂತ ಕೇಳ್ಕೊಂತೀವಿ ನಿಮ್ಗೆ ಒಳ್ಳೇದು ಮಾಡೋಂತ ಯಾರು ಕೇಳ್ಕೊಳ್ಳಲ್ಲ ಖಂಡಿತವಾಗ್ಲೂ ನಾನು ಹೇಳ್ತೀನಿ ನಿಮ್ಮ ಹೋರಾಟವನ್ನ ನೀವು ಸ್ಟಾರ್ಟ್ ಮಾಡಿದ್ರೆ ನೀ ಎಲ್ಲರಿಗಿಂತ ಜಾಸ್ತಿ ಭಯ ಯಾಕೆ ನಿಂಬಸ್ತಾನೆ ಯಾಕೇಳಿ ಇವಾಗ ಸಿದ್ದರಾಮಯ್ಯಗೌಡ ಭಯ ಬೀಳ್ತಾರೆ ಯಾಕೇಳಿ ಏ ಬೇಡಪ್ಪ ಐದ್ ಸವಾಸ ಹೋಗುದು ಬೇಡ ಅಂತ ಹೇಳ್ತಾರೆ ಹೌದಾನೆ ತಾನೆ ಇಲ್ಲಿ ಇವ್ರು ಸವಾಸ ಅಂತ ಹೇಳ್ತಾರೆ ಹೌದಲ್ಲ ಖಂಡಿತವಾಗ್ಲು ನಿಮ್ಮ ಹೋರಾಟ ಏನ್ ಪಾಪ ಮಾಡಿದ್ವಿ ಅಂತ ಅರ್ಥ ಇಲ್ಲ ವರ್ಷಕ್ಕೆ ಅರವತ್ತು ಸಾವಿರ ಅಂದ್ರೆ ಐದು ಸಾವಿರ ಹನ್ನೆರಡು ಐದ್ಲಾ ಐದು ಸಾವಿರ ರೂಪಾಯಿ ಇವನ್ ನಾವು ಸ್ಲೀಪರ್ಗಿಂತ ಕರೆ ಆಗ್ಬಿಟ್ವಾ ನಾವು ದೇವರ ತೊಳೆದು ದೇವರ ಅಲಂಕಾರ ಮಾಡಿ ದೇವರಿಗೆ ದರ್ಶನ ಕೊಡೋದು ನಾವು ಭಗವಂತರಿಗೆ ಇವತ್ತು ನಿಮ್ಮನ್ನ ಈ ತರ ಕಂಡ ಮಾಡುದು ಯಾವ ಸರ್ಕಾರದ ಕೂಡ ಅದನ್ನ ಹೇಳ್ತಾರೆ ಬರೀ ಕಾಂಗ್ರೆಸ್ ಸರ್ಕಾರ ಯಾವುದೇ ಸರ್ಕಾರ ಇರೋದ್ರೆ ಕೂಡ ನಿಮಗೆ ಅದನ್ನ ಮಾಡಬೇಕು ಖಂಡಿತವಾಗ್ಲೂ ನನಗೆ ಮನವಿ ಕೊಡಿ ಇವತ್ತು ಮನವಿ ಕೊಟ್ರೆ ನಾನು ಬರ್ತಕ್ಕಂಥ ಬೆಳಗಾಮನ ಅಧಿವೇಶನದಲ್ಲಿ ಫಸ್ಟ್ ಪಾಯಿಂಟ್ ನಿಮ್ಮ ಬಗ್ಗೆ ಎತ್ತೀನಿ ಫಸ್ಟ್ ಪಾಯಿಂಟ್ ಫಸ್ಟ್ ಪಾಯಿಂಟ್ ನಾನೇ ಎದ್ದಿಂದ ಮಾತಾಡ್ತೀನಿ ಏನ್ ಅನ್ಯಾಯ ಮಾಡಿದ್ರಿ ಪಂಗಡದ ಪಂಗಡದವ್ರು ಅಂತ ಹೇಳ್ತೀನಿ ನಾನು ಏನ್ ಅನ್ಯಾಯ ಮಾಡಿದರೆ ಅವರು ಕುಡಿಯವರಿಗೆ ಅಂತ ಕೇಳ್ತೀನಿ ಖಂಡಿತ ನೀವೊಂದು ಮನವಿಯನ್ನು ಒಂದು ರಾಜ್ಯ ಮಾಡಿದ ಒಂದು ಮನವಿಯನ್ನು ಕೊಟ್ಟರೆ ಖಂಡಿತವಾಗ್ಲೂ ಸೆಷನ್ ಪಾಯಿಂಟ್ ಹಾಕ್ಕೊಂಡು ನಾನು ನಿಮ್ಮ ಪರವಾಗಿ ದೊನೆಯನ್ನು ಎತ್ತತಕ್ಕಂಥ ಕಾರ್ಯಕ್ರಮ ಮಾಡಿ ಖಂಡಿತವಾಗ್ಲೂ ನ್ಯಾಯ ಒದಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀನಿ ಇದಾದ ನಂತರ ನಮ್ಮ ಮುಳಗಾಗ ತಾಲೂಕಲ್ಲಿ ಮುಜರಾಯಿ ಸಂಬಂಧಪಡ್ತಕ್ಕಂಥ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಿದ್ದಾರೆ ಅವ್ರ ಹತ್ರ ಭೇಟಿ ಮಾಡಿ ಸೊ ಖಂಡಿತವಾಗ್ಲೂ ಏನು ಅನುಕೂಲ ಬೇಕನ್ನು ನಾನು ಮಾಡ್ಕೊಡ್ತೀನಿ ಇಲ್ಲಿ ತನಕ ಒಂದು ಸಮಸ್ಯೆ ಕೂಡ ನಾನು ಕೇಳಿಲ್ಲ ಇಲ್ಲ ಕೇಳಿಲ್ಲ ಒಂದು ಸಮಸ್ಯೆ ಕೂಡ ಕೇಳಿಲ್ಲ ನಾನು ಯಾರೇ ಕೇಳಿದ್ರು ಕೂಡ ನಾನು ಸ್ಪಂದಿಸ್ತೀನಿ ಯಾರೇ ಮಾಡಿದ್ರು ಕೂಡ ನಾನು ಸ್ಪಂದಿಸ್ತೀನಿ ಖಂಡಿತವಾಗ್ಲೂ ನನ್ನನ್ನ ನೀವು ಯೂಸ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೋಗಿ ನನ್ನ ಅಥೇಚ್ಛವಾಗಿ ನಾನು ಯೂಸ್ ಮಾಡ್ಕೊಂಡ್ರೆ ಉಪಯೋಗ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ನಿಮ್ಗಾಗುತ್ತೆ ಯಾಕೆಂತಂದ್ರೆ ನೀವು ನಮಗೆ ಆರೈಕೆ ಮಾಡೋರು ಅರಿಸೋರು ಆಶೀರ್ವಾದ ಮಾಡೋರು ಬಹುಶಃ ಭಗವಂತನಲ್ಲಿ ನಾನು ಎಲ್ಲೇ ಹೋದ್ರು ಕೂಡ ನಾನು ಯಾವ ಸ್ವಾಮಿ ಬಂದ್ರೂ ಕೂಡ ಫಸ್ಟ್ ನಾನು ಕಾಲಕ್ಕೆ ಬೀಳ್ತೀನಿ ನನ್ನ ಗರ್ವ ನನ್ನ ಅಂತಸ್ತು ನನ್ನ ಎಮ್ ಎಲ್ ಎ ಅಂತ ಯಾವತ್ತು ನಾನು ನೋಡುವುದಿಲ್ಲ ನಾನು ಯಾವತ್ತು ನಾನು ನೋಡುದಿಲ್ಲ ಯಾಕಂದ್ರೆ ನೀವು ನಮಗೆ ದೇವರಿದೆ அலங்கார மாத்தக்கேவர்தான் நீங்கள் ஆகவந்த எஜ்ஸோ இம்சுவ நீ இடீ நம்ம குடும்பே ஒழேதாகி நான் கை முகிது ஒன் மாத்தேத்தீனி எல்லா எல்லா கடை ஹேத்தினி அர்ச்சக மகன அர்ச்சாக விடபேடி நான் எல்லா கடை மனுவே எல்லா கடை ஹேர் கத்த ஏர் சுவாம நிறுத்தி அந்த அது சுவாம நந்தே விற்பி அந்த சேம் தேவஸ்தான் நந்தே விற்பி அந்த மக்கள் ஓதக்க விடி மக்கள் ஓதக்க விடி நெனை நன் மனை சத்தான பூஜை ஆ ಸತ್ಯನಾರಾಯಣ ಪೂಜೆ ಆಯ್ತು ಆಟ ನಗರದ ಸ್ವಾಮೀಜಿ ಬಂದಿದ್ರು ಸ್ವಾಮೀಜಿ ಬಂದಿದ್ದರು ನಾನು ಕೇಳ್ತಿದ್ದೆ ಸ್ವಾಮೀಜಿನ ಸ್ವಾಮೀಜಿ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು ಅವ್ರು ಹೇಳಿದ್ರು ನಾನು ತಹಸೀಲ್ದಾರ್ ಸ್ವಾಮೀಜಿ ಅಂತ ಕೆ ಕೇಸ್ ಮಾಡಿದ್ದೀನಿ ಅವಾಗ ಅವಾಗ ಸಂಡೆ ಸಂಡೇ ಟೈಮಲ್ಲಿ ನಾನು ಪೂಜೆ ಮಾಡಕ್ಕೆ ಬರ್ತೀನಿ ಅಂತ ಎಷ್ಟು ಖುಷಿ ಆಯ್ತು ಗೊತ್ತಾ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ ಸೊ ಅಧಿಕಾರಿಗಳು ಕೂಡ ಮಂತ್ರಪಠನೆ ಮಾಡಿ ಫ್ರೀ ಇದ್ದಾಗ ಬಟ್ ಆದರೆ ಸ್ವಾಮೀಜಿ ಮಕ್ಕಳು ಸ್ವಾಮೀಜಿನ ಆಗ್ಬೇಕಂತೆಲ್ಲ ಕಾನೂನು ಇದೆಯಾ ಕಾನೂನು ಇದೆಯಾ ಸ್ವಾಮೀಜಿ ಮಕ್ಕಳು ಅಧಿಕಾರಿಗಳಾಗಲಿ ಅವಾಗ ನಮ್ಮ ಸಮಾಜ ತೊಳೆಕಾಗುತ್ತೆ ನಾವು ನಮ್ಮ ಸಮಾಜ ಮೇಲೆ ಬರ್ಬೇಕಾದ್ರೆ ನಿಮ್ಮ ಮಕ್ಕಳು ಅಧಿಕಾರಿಗಳಾಗ್ಬೇಕು ಫಸ್ಟ್ ನಾನು ವೃತ್ತಿನ ಬಿಡಿ ಅಂತ ಹೇಳ್ತಾ ಇಲ್ಲ ಅಧಿಕಾರಿಗಳೇನು ಸ್ವಾಮೀಜಿ ಇಲ್ವಲ್ಲ ಮಾಡ್ಬೋದಲ್ಲ ಸೊ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಬೆಳೆದಂತ ಮಕ್ಕಳನ್ನ ದೊಡ್ಡ ಮಟ್ಟಾಗಿ ನೀವು ಕನಸು ಕಾಣಿ ನಾನು ಸಾಕಷ್ಟು ಜನ ಹೋಗ್ತಾ ಇದ್ದೀನಿ ಸ್ವಾಮಿ ಮಗನ ಸ್ವಾಮೀಜಿ ಅವ್ರ ಮಗನ ಸ್ವಾಮೀಜಿ ಅವ್ರ ಮಗನ ಸ್ವಾಮೀಜಿ ಈ ಲೈನ್ ಮೇನ್ ಇದ್ದಂಗೆ ಈ ಲೈನ್ ಮ್ಯಾನ್ ಮಕ್ಕಳು ಲೈನ್ ಮ್ಯಾನ್ ಆದಾಗ ಇದ್ದಾರಲ್ಲ ಪೊಲೀಸರ ಮಕ್ಕಳು ಆದಂಗೆ ವೃತ್ತಿ ಪರಂಪರೆ ವೃತ್ತಿನ ಬಿಡಬೇಡ ಅಂತ ಹೇಳಲ್ಲ ಇವತ್ತು ಐ ಎ ಎಸ್ ಅಧಿಕಾರಿ ಆದ್ರೂ ಪೂಜೆ ಮಾಡ್ಬೋದು ಹೌದಾನೆ ಐ ಎ ಎಸ್ ಅಧಿಕಾರಿ ಆದರೂ ಕೂಡ ಪೂಜೆ ಮಾಡ್ಬೋದು ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇಡೀ ನನ್ನ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮುಜರಾಯಿ ನನ್ನೆಲ್ಲ ಸ್ವಾಮೀಜಿಗಳಿಗೆ ನಿಮಗೆಲ್ಲ ಒಳ್ಳೇದಾಗ್ಲಿ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಇವತ್ತು ನಿಮಗೆ ಅರಸಿದಿರಿ ನಾನು ಒಂದು ಮಾತನ್ನ ಹೇಳ್ತೀನಿ ಬೆಳಗ್ಗೆ ನೀವು ಯಾವುದೇ ದೇವಸ್ಥಾನ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮುಳಬಾಗಲು ತಾಲೂಕಲ್ಲಿ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ ಎಲ್ಲ ದೇವರಲ್ಲೂ ಕೇಳ್ಕೊಳ್ಳಿ ನನ್ನ ಮುಳಬಾಗಲ ತಾಲೂಕು ಚೆನ್ನಾಗಿದ್ರೆ ಜನ ಚೆನ್ನಾಗಿದ್ರೆ ನಾವು ಸಮೃದ್ಧಿಯಾಗಿರ್ತೀವಿ ತಾಲೂಕು ಚೆನ್ನಾಗಿದ್ರೆ ನಾವೆಲ್ಲ ಸಮೃದ್ಧಿಯಾಗಿರ್ತೀವಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲ ಅರ್ಚಕ ಮಹಾನುಭಾವ ವಂದಿಸ್ತಾ ಇದು ಅವಕಾಶ ಕೊಟ್ಟಿದ್ದಕ್ಕೆ ಈ ಒಂದು ಸುದೀರ್ಘವನ್ನು ನಾನು ಕೊಟ್ಟಿದ್ದಕ್ಕೆ ನಿಮ್ಮ ಜೊತೆ ಬಂದು ಕಾಲ ಕಳೆದಕ್ಕೆ ಅವಕಾಶ ಮಾಡಿಕೊಡಿದ್ದಕ್ಕೆ ಎಲ್ಲ ನನ್ನ ಸ್ವಾಮೀಜಿಗಳಿಗೆ ತೆತ್ತಿ ನಮಸ್ಕರಿಸುತ್ತಾ ನನ್ನಿಂದ ಏನೇ ಕೆಲಸ ಆಗ್ಬೇಕಾದ್ರೂ ದೈವನ್ನ ಮೀಟ್ ಮಾಡಿ ನನ್ನ ಮನವಿ ಕೊಡಿ ನೀವು ಮನವಿ ಕೊಟ್ಟಿದ್ದು ಹತ್ತೈ ದಿವಸ ನಾನು ಕೆಲಸ ಮಾಡ್ಕೊಡ್ತೀನಿ ಯಥೇಚ್ಛವಾಗಿ ನನ್ನನ್ನು ಉಪಯೋಗಿಸ್ ಮಾಡ್ಕೊಳ್ಳಿ ಬರೀ ನನ್ನ ಕರ್ಕೊಂಡೋಗಿ ದೊಡ್ಡ ದೊಡ್ಡ ಹಾರಗಳಬಿಟ್ಟು ಮಾಡೋದಲ್ಲ ಖಂಡಿತವಾಗ್ಲು ನನಗೆ ಅದು ಆಹಾರ ದೊಡ್ಡ ದೊಡ್ಡ ಹಾರ ಇಷ್ಟ ಆಗಲ್ಲ ನಿಮಗೆ ನಿಮ್ಮ ಕೆಲಸ ಮಾಡಿಕೊಟ್ರೆ ನನಗೆ ಇಷ್ಟ ಆಗೋದು ನನ್ನ ದಿವಸ ನೀವು ಮಾಡ್ತಕ್ಕಂಥ ಆಶೀರ್ವಾದ ನನ್ನ ಮಕ್ಕಳಿಗೆ ಒಳ್ಳೇದಾಗಲಿರ್ತದೆ ನನ್ನ ತಾಲೂಕು ಒಳ್ಳೇದಾಗುತ್ತೆ ಅಂತ ಹೇಳ್ತದೆ ದಯವಿಟ್ಟು ನನ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊಳ್ಳಿ ಮನವಿ ಮನವಿದ್ರೆ ಕೊಡಿ ನನ್ನನ್ನು ಸ್ವೀಕಾರ ಮಾಡಿ ನನ್ನ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳು ಹೇಳ್ತಾ ನಾನು ಮತ್ತೊಂದು ಕಾರ್ಯಕ್ರಮ ನಾನು ಹೋಗಬೇಕಾಗಿದೆ